ಯವ್ವ, ಹಳಾದ್ ಮುದುಕಿದ್ರ ಕೈ ಸೇಲಿದ್ರೆ ಹೆಣ ಹೊರ್ಲಿ. ಯವ್ವ ಯವ್ವ, ಏನು ಹೊಡಿತಾ ಯವ್ವ, ಅಯ್ಯಯ್ಯ ನನ್ನ ದುಬ್ಬ.
ಏನಂದಿಲೇ?
ಆ ಏನಿಲ್ರಿ ಅತ್ಯಾರ, ಆಶೀರ್ವಾದ ಚಂದ ಮಾಡಿದ್ರಿ ಅತ್ಯಾರ. ಅವ್ವ ದುಬ್ಬ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಅಯ್ಯೋ ಅಯ್ಯೋ ಅಯ್ಯೋ, ಅತ್ತಿ ಬರಾಕತ್ತಾಳ. ಅಯ್ಯಯ್ಯೋ ಅಯ್ಯಯ್ಯೋ, ನಮ್ಮ ಅತ್ತಿ ಬರಾಕತ್ತಾಳಂತ. ಯವ್ವ, ಎದಕ್ ಬರಾಕತ್ತಾಳ ಏನ ನಮ್ಮ ಅತ್ತಿ ಬರಾಕತ್ತಾಳಂತ? ಏರಿ, ಎದಕ್ ಬರಾಕತ್ತಾಳಂತ ಅತ್ತಿ? ಯವ್ವ ಯವ್ವ, ಎದಕ್ ಬರಾಕತ್ತಾಳ ಏನು? ಆಕಿ ಬರ್ತಾಳ ಅಂದ್ಗುಟ್ಲೆ ನನ್ನ ಕಾಲೆಲ್ಲ ತರ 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 ನಡಗಾಕತ್ತು. ಆಕಿ ಬಂದ ಮೇಲೆ ಇನ್ನೇ ಏನೇನೈತ ಏನ ಯಾರಿಗ್ ಗೊತ್ತು? ಎದಕ್ ಬರಾಕತ್ತಾಳಂತ, ಹೆಂಗ್ ಬರಾಕತ್ತಾಳಂತ, ಯಾವಾಗ ಬರಾಕತ್ತಾಳಂತ, ಬಂದ ಮೇಲೆ ಎಷ್ಟು ದಿನ ಇರ್ತಾಳಂತ, ಯಾವಾಗ ಹೊಕ್ಕಾಳಂತ, ಎಲ್ಲಿ ಹೊಕ್ಕಾಳಂತ, ಹೆಂಗ್ ಹೊಕ್ಕಾಳಂತ?
ಲೇ ಲೇ, ನಮ್ಮವ್ವ ಇನ್ನ ಬಂದೇ ಇಲ್ಲ. ಇನ್ನ ಬರುಲೇನ ಯಾವಾಗ ಹೊಕ್ಕಾಳ ಅಂತ ಕೇಳಾಕತ್ತಿಯಲ್ಲ. ಬಂದ ಮೇಲೆ ಕೇಳುನ್ ತಡಿ ಯಾವಾಗ ಹೊಕ್ಕಾಳು ಏನು ಅಂತೇಳಿ. ನನಗೇನಾಕಿ ಹೊಳ್ಳಿ ಹೊಕ್ಕಾಳ ಅನ್ನೋದು ಡೌಟ್. ಇಲ್ಲೇ ಇರಾಕ ಬರಾಕತ್ತಾಳಕಿ.
ಏನು ಇಲ್ಲೇ ಇರ್ತಾಳಂತ? ಅಯ್ಯಯ್ಯ, ಮುಗೀತ್ ಬಿಡು ನನ್ನ ಕತಿ, ಮುಗದ ಹೋತು. ಅಲ್ಲ ಜಕ್ಕ, ನೀ ಯಾಕೆ ಹಿಂಗ್ ಮಾಡಾಕತ್ತೀಯ? ಅಷ್ಟಕ್ಕೂ ಬರಾಕತ್ತಾರ ಯಾರು? ಅಲ್ಲ, ನಿಮ್ಮ ಅತ್ತಿ ತೀರ್ಕೊಂಡಾಳು, ಮತ್ತ ಅತ್ತಿ ಅತ್ತೆ ಅನ್ನಕತ್ತಿ, ಯಾ ಅತ್ತಿ ಬರಾಕತ್ತಾಳು?
ಗಿರ್ಜಕ್ಕಾರ, ನಮ್ಮ ಸಣ್ಣವ್ ಬರಾಕತ್ತಾಳ್ರಿ. ಅಂದ್ರ ನನಗ ಇಬ್ರು ಅವ್ಗೊಳ್ರಿ, ಒಬ್ಬಕಿ ದೊಡ್ಡವ್ವ, ಒಬ್ಬಕಿ ಸಣ್ಣವ್ವ. ಹಾ, ದೊಡ್ಡವ್ವ ತೀರ್ಕೊಂಡಾಳ್ರಿ, ಸಣ್ಣವ್ವ ಇನ್ನ ಬದುಕ್ಯಾಳ್ರಿ, ಆಕಿ ಬರಾಕತ್ತಾಳ್ರಿ.
ಅಂದ್ರ ಅರ್ಥ ಆಗ್ಲಿಲ್ರಿ ನನಗ. ಅಂದ್ರ ನಿಮ್ಮ ಅವ್ವಾರ ತಂಗಿಯಾರನ್ರಿ? ಅಯ್ಯ ಗಿರ್ಜಕ್ಕ, ಕೇಳಿಲ್ಲ, ನಾ ಹೇಳ್ತನಿ. ಅದೇನಂದ್ರ ನಮ್ಮ ಮಾವ ಇವ್ರಪ್ಪ ಅವ್ರಿಗೆ ಇಬ್ರು ಹೆಂಡ್ತ್ಯಾರು, ಇಬ್ರು ಅಕ್ಕ ತಂಗಿ, ಆ ಸ್ವಂತ ಅಕ್ಕ ತಂಗಿ, ಮತ್ತ ಇಬ್ರು ಕೂಡ ಒಬ್ಬನ್ನ ಮದ್ವಿ ಮಾಡ್ಕೊಂಡಾರ ಅವ್ರು. ನಮ್ಮ ಅತ್ತಿಯಾರೊಬ್ರು ತೀರ್ಕೊಂಡಾರನ್ನೆಲ್ಲ, ಅವರು ದೊಡ್ಡಾರು, ಈಗ ಬರಾಕತ್ತಾರ ಅಂದಿವೆಲ್ಲ ಅವರು ಸಣ್ಣಾರು. ಇಬ್ರು ಅಕ್ಕ ತಂಗಿಯವರು, ಅವ್ರಿಬ್ರಿಗೆ ಇವ್ರಿಬ್ರು ಮಕ್ಕಳು, ಇವೊಬ್ಬವ ಇನ್ನೊಬ್ಬಕಿ ತಂಗಿ ಅದಾಳು. ಹ್ಮ್ ಇಷ್ಟು ದಿನ ಅವ್ರ ಮನ್ಯಾಗ ತಂಗಿ ಮನ್ಯಾಗ ಇದ್ಲಕಿ, ಅಂದ್ರ ತನ್ನ ಮಗಳ ಮನ್ಯಾಗ. ಈಗ ಇಲ್ಲಿ ಬರಾಕತ್ತಾಳಂತ. ಯವ್ವ ಯವ್ವ, ನೋಡ್ಬೇಕು ನೀನು, ಬಟ್ರಗಿತ್ತಿಗತೆ ಹಂಗ ಬಾಯ್ ಮಾಡ್ತಾಳ ಆಕಿ ಅಂತ ಹೇಳಿ ದೊಡ್ಡ ಬಾಯಿ ತೇವ್ ಹಾಕಿದು ಎಲ್ಲದಕ್ಕೂ ಜಗಳ ಮಾಡ್ತಾಳು. ನನಗರ ಒಂದೀಟ್ ಸೇರುದಿಲ್ಲ ಗಿರ್ಜಕ್ಕ, ಆಕಿ ಬರಾಕತ್ತಾಳಂತ. ಯವ್ವ ಏನ್ ಮಾಡ್ಲಿ ಯವ್ವ, ನಮ್ ದೊಡ್ಡ ಅತ್ತಿ ಹಂಗಿದ್ದಿದ್ದಿಲ್ಲ ಯವ್ವ, ಬಾಯಿ ಸತ್ತಿದ್ದಿತ್ತದು. ಹ್ಮ್ ನಾ ಏನಂದ್ರು ಅನ್ನಿಸ್ಕೊಂಡು ನಾ ಏನ್ ಮಾಡಿದ್ದು ತಿನ್ಕೊಂಡು ಸುಮ್ನೆ ಇದ್ಲು. ಯವ್ವ ಈಗ ಹಂಗಲ್ಲ ಯವ್ವ, ನಾನು ಉರುಸ್ಕೋತಾಳೆ ಯವ್ವ. ಅತ್ತೆಂದು ಗುಟ್ಲೆ ನನಗ ಕಾಲೆಲ್ಲ ತರ ತರ ನಡ್ಗಾಕಂತ ನೋಡ ಗಿರ್ಜಕ್ಕ, ಬಂದ ಮ್ಯಾಲಿನ ಏನೇನೈತನ. ಓ ಹಂಗನ? ಅಂದ್ರ ನಿಮ್ಮ ಮಾವಾರ್ಗೆ ಇಬ್ರು ಹಿಂತಾರು. ಹಾ ಬಾರಿ ಬಿಡು, ನಾನು ನನ್ನ ಹೆಂತೀರು ಅಂತೇಳಿ ಮಸ್ತ್ ಇದ್ರು ಬಿಡಂಗಾರ ನಿಮ್ಮ ಮಾವಾರು. ನೋಡ್ವಾ, ಆಗಿನ ಕಾಲದಾಗ ಒಬ್ಬೊಬ್ರು ಇಬ್ಬಿಬ್ರನ್ನ ಕಟ್ಕೋತಿದ್ರು. ಹ್ಮ್ ಇಬ್ಬಿಬ್ರೇನ್ ಮೂರ್ ಮೂರ್ ಮಂದಿ ನಾಲ್ಕ್ ನಾಲ್ಕು ಮಂದಿ ಕಟ್ಕೋತಿದ್ರು. ಈಗ ಇದ್ದೊಂದು ಮಗುಗ ಹೆಣ್ಣು ಸಿಗ್ವಾಲ್ದಂತೇಳಿ ಹೆಣ್ಮಕ್ಳು ಅಡ್ಡಾಡಕತ್ತಾರ, ಹೆಣ್ಣು ಕೊಡ್ರಿ ಹೆಣ್ಣು ಕೊಡ್ರಿ ಅಂತೇಳಿ. ಹ್ಮ್ ಕಾಲ ಭಾಳ ಬದಲಾತ.
ಅಯ್ಯೋ ಗಿರ್ಜಕ್ಕಾರ, ನಮ್ಮ ಫ್ಯಾಮಿಲಿ ಒಳಗೆಲ್ಲ ಹಂಗರಿ. ನಮ್ಮ ಅಪ್ಪಗಿಬ್ರು ಹೆಂತ್ಯಾರಿ, ನಮ್ಮ ಅಜ್ಜಗಿಬ್ರು ಹೆಂತ್ಯಾರಿ, ಅವ್ರಪ್ಪ ಅಂದ್ರ ನಮ್ಮ ತಾತ ಅವ್ರಿಗಿಬ್ರು ಹೆಂತ್ಯಾರಿ. ಒಟ್ಟೆಲ್ಲ ನಮ್ಮ ವಂಶದಿಂದನ ಬಂದ್ಬಿಟ್ಟತ್ರಿ ಅದು ಇಬ್ಬಿಬ್ರು ಹೆಂತ್ಯಾರ. ನಾನ ಒಬ್ಬ ನೋಡ್ರಿ ಒಬ್ಬಕಿನ ಕಟ್ಕೊಂಡಿದ್ದು. ಸದ್ಯಕ್ಕೆ ಒಬ್ಬಕ್ಕೆ ಅದಾಳ್ರಿ. ಮುಂದೆ ಮತ್ತೆ ಫ್ಯೂಚರ್ ಪ್ಲಾನ್ ಏನೇನಾಕತ್ತೆ ಯಾರಿಗ್ ಗೊತ್ತ್ರಿ, ಹೌದಿಲ್ರಿ? ಮುಂದಿನಂತ್ರು ನಮಗ್ ಗೊತ್ತಾಗುದಿಲ್ರಿ. ದೇವ್ರ ಹನಿ ಒಳಗ್ ಹೆಂಗ್ ಬರ್ದಿರ್ತಾನ ಹಂಗಾಕತ್ರಿ, ಹೌದಿಲ್ರಿ?
ಆ ಒಬ್ಬಕಿನ ಕಟ್ಕೊಂಡ ತಂದ್ ಹಾಕಕ್ ಆಗಲ್ ನಿನಗ, ಇನ್ನೊಬ್ಬೇಕ್ ಬೇಕಾ ನಿನ್ನ ಮೂತಿಗೆ? ಆ, ನಾ ಸಿಕ್ಕಿದ್ದ ಹೆಚ್ಚಿಂದ ನಿನಗ ಇನ್ನೊಬ್ಬೇಕ್ ಬೇಕಂತ. ಹ್ಮ್ ದೊಡ್ಡ ರಾಜರ ವಂಶರ್ದು ಇಬ್ಬಿಬ್ರು ಮೂರ್ ಮಂದಿ ಕಟ್ಕೊಳಕ. ಹ್ಞೂ ಪೂಚರ್ ಪಿಲ್ಯಾನ್ ಅಂತ ಒಂದು ಪಿಲ್ಯಾನ್ ಹಾ ಸಿಗ್ತಾಳ ನಿನಗೆ ಇನ್ನೊಬ್ಬಾಕಿ ಕಟ್ಕೊಂತ್ಯ. ನಿನ್ನ ನಿನ್ನ ಮಕ ನೋಡ್ಕೋ, ನಿನಗ ನಾ ಸಿಕ್ಕಿದ್ದ ಹೆಚ್ಚಿಂದು, ನಾನ ಸಿಗಬಾರ್ದಿತ್ತು ನಿನಗ. ನಮ್ಮಪ್ಪಗ ಗೊತ್ತಾಗ್ಲಿಲ್ಲ, ಹೆಂಗೆಂಗ ಮಾಡಿ ನಿನಗ ಗಂಟಾಕಿ ಹೋದ ನನ್ನ. ಇಲ್ಲ ಅಂದ್ರ ನಿನಗ ಹೆಣ್ಣ ಸಿಕ್ತಿದ್ದಿಲ್ಲ. ಯಾರು ಕೊಡ್ಬೇಕು ನಿನಗ ಹೆಣ್ಣು? ನಾ ಅಂತೇಳಿ ಸಿಕ್ಕನಿ. ಯಾವ್ದ ಜನ್ಮದಾಗ ಏನ ಪುಣ್ಯ ಮಾಡಿದ್ದಿ, ಅದಕ್ಕ ನನ್ನಂತ ಹೆಂಡತಿ ಸಿಕ್ಕಾಳ, ಅದನ್ ತಿಳ್ಕೊ ಮೊದ್ಲು.
ಯಾವ್ದ ಜನ್ಮದಾಗ ಪುಣ್ಯ ಅಲ್ಲೇ ಪಾಪ ಮಾಡಿದ್ನಿ ನಾನು, ಅದಕ್ಕೆ ಸಿಕ್ಕಿ ನೀನು.
ಆ ಏನಂದಿ?
ಆ ಇಲ್ಲ ಬಿಡು, ನಾ ಏನಂದಿಲ್ಲ. ಯಾಕ್ಲೆ ಏನೇನಾರ ಮಾತಾಡ್ಕತ್ತಿಯಲ್ಲ? ನಾ ಏನು ಮಾತಾಡಿಲ್ಲ, ಸುಮ್ಮನೆ ನಿಂತನಿ. ನಿನಗೇನ ಕಿವಿ ಹೋದುವ ಮತ್ತೇನಾರ ಆತ? ನಮ್ಮವ್ವ ಬರ್ತಾಳ ಅಂದ್ಗುಟ್ಲೆ ಮತ್ತೆ ಇದನ್ನ ಮಾಡಕತ್ತಿಯಲ್ಲ, ಯಾಕ ಆರಾಮದಿಲ್ಲೋ?
ಅಯ್ಯ ಯವ್ವ ಶಂಕರಣ್ಣಾರ ಒಂದಿಟ ತಡ್ರಿ ಒಂದಿಟ. ಏ ಜಯಕ, ಇವ ನಾ ಏನ್ ಕೇಳಾಕ್ ಬಂದ, ನೀ ನೀ ಏನ್ ಹೇಳಾಕತ್ತಿ? ನಿಮ್ಮ ಫ್ಯಾಮಿಲಿ ಡ್ರಾಮಾನ ನೋಡುದಾತಲ್ಲ. ಇವ ಅದ್ನೆಲ್ಲ ಬಿಡು, ಮೊದ್ಲ ನನ್ ಸೀರೆ ಕೊಡು ನೀನು. ಅಯ್ಯ ಕಲವ ಕೊಡ್ತಾನೆ ಇವ, ನಾ ಏನ್ ಕೊಡುದಿಲ್ಲ ಅಂದಿಲ್ಲ, ಕೊಡ್ತಾನೆ ಯವ್ವ. ನನಗ ಈಗ ಆಗುದಿಲ್ಲ, ಅದನ್ನ ಒಗ್ಯಾಕಿಟ್ಟ ನಾನು. ಈಗ ಒಗ್ಯಾನ್ ಒಗದು ನಿನಗ ಕೊಡಾಕ್ ಆಗುದಿಲ್ವಾ ಸೀರಿನ? ನಾಳೆ ಕೊಡ್ತೇನೆ ತಗೋ. ಮೊದ್ಲ ನಮ್ಮ ಅತ್ತಿ ಬರಾಕತ್ತಾಳ ಅಂತೇಳಿ ನನಗ ಟೆನ್ಷನ್ ಆಗಾಕತ್ತತಿ. ಏನ್ ಮಾಡ್ಲಿ ಏನ್ ಬಿಡ್ಲಿ, ಏನ್ ಮಾಡ್ಬೇಕು ಅನ್ನೋದ ತಿಳಿವಲ್ದು. ತಲ್ಯಾಗ ನೂರಾ ಎಂಟು ಓಡಾಕತ್ತಾವು. ಅದಕ್ವಾ ನೀನು ನನಗ ಹೆಚ್ಚಿನ ಟೆನ್ಷನ್ ಕೊಡಾಕ್ ಹೋಗ್ಬೇಡ ಈಗ. ಇವ ಈಗ ಹೋಗಲ್ಲವ, ಕೊಡ್ತಾನಂತ ತಗೋ, ನಾಳೆ ಕೊಡ್ತಾನಂತ. ಅಯ್ಯಯ್ಯ ಇದೊಳ್ಳೆ ಕತಿ ಆತ್ ಬಿಡು. ಅಲ್ಲ ಜಯಕ್ಕ, ನಿನಗ ಒಗದ್ ಹಾಕಿ ಕೊಡಂದಿಲ್ಲ ನಾನು, ಹಂಗ ಕೊಡೆವ ನನ್ ಸೀರಿನ, ಒಯ್ತೇನ್ ನಾನು. ಏ ಬ್ಯಾಡ ಯವ್ವ, ಹಂಗ ಬ್ಯಾಡ, ಮೈಲ್ಗಿದ್ ಕೊಡ್ಲೇನ ಒಂದ್ ಮೂರ್ ಸತ ಉಟ್ಕೊಂಡು? ಬೇಡ ಯವ್ವ, ಮತ್ತೇನ್ ಅನ್ನಕಿಲ್ಲ, ಬೇಡ, ನಾನು ಒಗದ್ ಹಾಕಿ ಕೊಡ್ತಾನಂತ ತಗೋ. ಶಂಕರಣ್ಣರ ಬಸ್ ಬಂತ್ ನೋಡ್ರಿ, ನಿಮ್ಮವ್ವಾರ್ ಬಂದ್ರನ್ನ ನೋಡ್ರಿ.
ಹೌದೌದು, ಬಸ್ ಬಂತ ನೋಡತಂತಡ್ರಿ.
ಅಯ್ಯಯ್ಯ ಇದು ಬಸ್ ಹಾಳಾದ ಬಸ್ ಅಲ್ಲ, ಇವತ್ತ ಲಗು ಬಂದತ್ ನೋಡಿದು. ನಾವು ಒಂದೊಂದ್ಸತಿ ಊರಿಗೆ ಹೋಗೋ ಮುಂದೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಒಂದೊಂದು ತಾಸು ಕಾಯ್ತೇವಿ, ಅವಾಗ ಬಸ್ ಬರುದಿಲ್ಲ. ಇವತ್ತು ನೋಡು ಎಷ್ಟ್ ಜಲದಿ ಬಂದತಿ. ಯವ್ವ ಪಂಚರ್ ಗಿಂಚರ್ ಆಗ್ಬಾರ್ದ ಅಲ್ಲೇ ದಾರ್ಯಾಗ. ಇದು ಲಗುನ ಬರ್ಬೇಕಾ ಇವತ್ತ? ಯಾವ ಬಂದಾನ ಏನ ಡ್ರೈವರ್, ಅದಕ್ಕ ಲಘು ಬಂದತಿ. ಹೊಸ್ದಾಗಿದ್ದವ ಬಂದಿರ್ಬೇಕು, ಅದಕ್ಕ ಲಘು ಬಂದತಿ ಇದು. ಹಳೇದಾರ ಯಾರ ಇದ್ರಂದ್ರ ಹಗರ್ ಕಳಗ್ಯಾಡ್ಸ್ಕೊಂತ ಬರ್ತಿದ್ರು, ಹೊತ್ತಾಗ ಬರ್ತಿತ್ತು. ಇವತ್ತು ನೋಡು ಎಷ್ಟು ಜಲದಿ ಬಂದತಿ. ಯಾವ ಹೊಸ್ದಾಗದಾನು, ಅದಕ್ಕ ಲಘು ಬಂದತಿ ಇದು. ಇನ್ನ ಏನೇನ್ ಕಾದತನ ನನಗ ಮುಂಜಾನೆದ್ ಯಾರ ಮಕ ನೋಡಿನೇ ಏನ ಯವ್ವ, ಇವತ್ತ ಬರ್ಬೇಕಾ ನಮ್ಮ ಅತ್ತಿ? ಎದಕ್ ಬರುವಂಗಾತ ಏನ ಈಕಿಗೆ? ಅಲ್ಲೇ ಇರ್ಬೇಕಿಲ್ಲೋ ಮಗಳ ಮನ್ಯಾಗ. ಮಗಳ ಮನ್ಯಾಗ ಇರ್ತಾನಂತ ಹೋದಾಕಿ ಅಲ್ಲೇ ಇದ್ಲು, ನಾನು ಇಲ್ಲಿ ಆರಾಮ್ ಇದ್ನಿ. ಹೆಂಗ ನೆನಪಾತ ಏನ ಈಕಿಗೆ? ಎದಕ್ ಬರಾಕತ್ತಾಳ ಏನ ಈಕಿ? ಕಾಟ ತಡ್ಕೋಬೇಕಲ್ಲೇವ ಈ ಮುದುಕಿ ಕಾಟಾನ. ಅಲ್ಲ, ಈಕಿ ಜಯಕ್ಕ ಇಷ್ಟೆಲ್ಲ ಹೇಳಾಕತ್ತಾಳ ಇವ್ರ ಅತ್ತಿ ಬಗ್ಗೆ, ಇಟ್ಟು ಹೆದ್ರಾಕತ್ತಾಳಂದ್ರ ನೋಡಬೇಕ ಅವ್ರ ಅತ್ತಿನ ಹೆಂಗದಾಳ ಅಂತ ಹೇಳಿ, ಹೆಂಗಿರ್ಬೋದು? ಏ ಜಯಕ್ಕ, ನನ್ ಸೀರೆ ಕೊಡ ಯವ್ವ. ಈ ಬಿಡಾಡಬೇಕು ಜೋಡಾಗ ನೋಡು, ಸೀರೆ ಸೀರೆ ಅಂತೇಳಿ ಇವತ್ತ ಬರ್ಬೇಕ ಎಲ್ಲಾ ಗ್ರಹಚಾರನು ಇವತ್ತ ಬಂದು ಒಕ್ಕರ್ಸ್ಕೊಂಡ ನೋಡಿ ಎಲ್ಲ. ಹ್ಮ್ ಕೊಡ್ತಾನ ತಗೋರಕಲ್ಲವ, ನಾಳೆ ಕೊಡ್ತಾನಂತ.
ಹಾ ಬಾರ್ ಬೇವ, ಹಗರ್ಕ ಬಾ. ಜಯ್ಯ ಅವು ಬಂದ್ ನೋಡ, ಕರಿಯಕಿನ.
ಕಾಣಕತ್ತತ್ ನನಗೂ ಬರಾಕತ್ತಿದ್ದು. ಆರ್ತಿ ತಗೊಂಬರ್ಲ ನಿಮ್ಮ ಅವ್ವಗ? ಆರ್ತಿ ಎತ್ತಿ ಒಳಗ್ ಕರ್ಕೋಕ ಬರ್ತಾ ತಡಿ.
ಏನಂದಿ ನನಗ? ಏನಂದಿ ಜಯ್ಯ? ಅಲ್ಲ, ನಿಮ್ಮ ಅವ್ವ ಬರುಗುಟ್ಲೆ ಚಲು ಆತ ನಿಂದು ಜಯ್ಯ ಅಂತ ಮಾತ್ ನೋಡು. ನನ್ನ ಹೆಸರು ಜಯಶ್ರೀ ಅಂತ ಎಷ್ಟು ಚಂದ ಇಟ್ಟಾನ ನಮ್ಮಪ್ಪ, ರೊಕ್ಕ ಖರ್ಚು ಮಾಡಿ ಹೆಸರಿಟ್ಟಾನ. ಆ ಜಯ್ಯ ಅಂತಿ ನನಗ? ಮಂದಿ ಗಂಡುಗಳನ್ನ ನೋಡಿ ಕಲಿ. ತಮ್ಮ ಹೆಂಡ್ತ್ಯಾರಿಗೆ ರಣ್ಣ ಅಂತ, ಮುದ್ದು ಅಂತ, ಬಂಗಾರ ಅಂತ, ಚಿನ್ನ ಅಂತ, ಬೇಬಿ ಅಂತ, ಗೊಂಬೆ ಅಂತ ಏನೇನೇನೇನೋ ಕರೀತಾರ. ನೀ ನನಗೆ ಜಯ್ಯ ಅಂತೀಯ? ಆ ನೀನು ರಣ್ಣ, ಮುದ್ದು, ಬಂಗಾರ, ಚಿನ್ನ ಅಂತ ಕರೀಲಿಕ್ಕೆ ಕೊಟ್ಟೋತು. ನನ್ನ ಹೆಸರು ಜಯಶ್ರೀ, ಅದನ್ನಾರ ಕರಿಯ ನೀನ. ನೀನ ಜಯ್ಯ ಅಂತ ಜಯ್ಯಿ.
ಏನಂತಕಿದು ಬಂದ್ಬಿಟ್ಲೇನ ವಟ ವಟ ಚಲೋ ಮಾಡ್ಯಾಳಲ್ಲ ನಿನ್ ಹೆಂಡತಿ.
ಏನಿಲ್ರಿ ತೀರ, ಅವರು ಒಬ್ರ ಬರಾಕತ್ತಿದ್ರಲ್ರಿ ನಿಮ್ಮನ್ನ ಹಿಂದ್ ಬಿಟ್ಟ, ಅದಕ್ಕ ಈ ಅತ್ತಿಯಾರ್ನ ಕೈ ಹಿಡಿದು ಕರ್ಕೊಂಡ್ ಬರ್ಬೇಕಿಲ್ಲೋ, ನೀವೇನ್ ಮುಂದ್ ಬರಾಕತ್ತೀರಿ ಪಾಪ ಅವ್ರನ್ನ ಹಿಂದ್ ಬಿಟ್ಟ, ಅವ್ರಿಗೆ ಗಾವ್ ಆಗುದಿಲ್ಲ, ವಯಸ್ಸಾಗೈತಿ, ನಡ್ಯಾಕ್ ಬರುದಿಲ್ಲ ಅಂತ ಹೇಳಾಕತ್ತಿದ್ನಿರಿ ಅತ್ತಿಯಾರ.
ಆ ವಯಸ್ಸಾಗತ್ತ ಅನ್ನಕ್ ನನಗೇನಾಗೈತ್ಲೆ ವಯಸ್ಸು ಮಹಾ, ನಾ ಏನ್ ಹಾಸಿಗೆ ಹಿಡ್ದಾನೆ ನಡ್ಯಾಕ್ ಬರುದಿಲ್ಲ ಅನ್ನಾಕ? ಗಟ್ಟಿ ಮುಟ್ಟದವಳ ನನ್ನ ಕಾಲು ನಡ್ಕೊಂತ ಬರಾಕತ್ತನ್ ನಾನು. ನನ್ನ ಮಗಗ್ ಹೇಳಾಕತ್ತಿದ್ಲಂತ ಕೈ ಹಿಡಿದು ಕರ್ಕೊಂಡ್ ಬರ್ಬೇಕಿಲ್ಲ ರೀ ಅಂತ. ನೀನ ಬರ್ಬೇಕಿಲ್ಲ ಒಂದಿಟ್ಟು ಬಸ್ ಸ್ಟ್ಯಾಂಡ್ ಮಟ್ಟ ಕೈ ಹಿಡಿದು ಕರ್ಕೊಂಡ್ ಬರ್ತಿದ್ದಿ. ಬೇಡಾಡಿ, ಇಂಥ ಮಾತಿಗೇನ್ ಕಡಿಮೆ ಇಲ್ಲ ನೋಡು. ಹಿತ್ತಲ್ದಾಗ ನಿಂತ ನಾಲ್ಕು ಮಂದಿ ಕೂಡಿಲಿ ಹರಟಿ ಹೊಡ್ಯಾಕತ್ತಿ, ಮತ್ತ ನನ್ನ ಮಗಗ್ ಹೇಳ್ತಾಳ. ಹೇ ಏನ ಮಕ ಮಕ ನೋಡ್ಕೊಂತ ನಿಂತಲ್ಲ? ಅಲ್ಲ, ಮನಿ ಹಿರಿಯಾಳು ಅತ್ತೆ ಅದಕ್ಕಿ ಬಂದು ನಿಂತನಿಲ್ಲೇ, ಒಂದ್ ಮಾತು ಹೆಂಗದಿರಿ ಅತ್ತಿಯಾರ ಅಂತ ಕೇಳು ಒಟ್ಟು ಏನು ಹೇಳೇ ಕೊಟ್ಟಿಲ್ಲ ನಿಮ್ಮಪ್ಪ. ಹಿರಿಯಾರ್ ಕೂಡ ಹೆಂಗ ಮಾತಾಡ್ಬೇಕು ಅನ್ನೋದು?
ಅತ್ತಿಯಾರ, ಈಗ ಅದ್ನ ಕೇಳಾಕಿದ್ನಿರಿ ನಾನು, ಮತ್ತೆ ನೀವು ಮಾತಾಡಕತ್ರಲ್ರಿ, ಅದಕ್ಕೆ ಹಿರಿಯರ್ ಮಾತಾಡಕತ್ತಾರ ಬಿಡು, ಸಣ್ಣಾಕ್ ನಾ ಏನ್ ಮಾತಾಡೋದು ಅಂತೇಳಿ ಸುಮ್ಮನೆ ನಿಂತ್ನಿರಿ ನಾನು. ಅತ್ಯಾರ ಆರಾಮದಿರಿ? ಹೆಂಗದಿರಿ ಅತ್ಯಾರ? ನಿಮ್ಮ ಆರೋಗ್ಯ ಹೆಂಗೈತ್ರಿ? ಎಲ್ಲ ಆರಾಮದಾರಲ್ರಿ ಊರಾಗ? ನೀವು ಚಂದ ಅದಿರಲ್ರಿ ಅತ್ಯಾರ? ಚಲೋ ಅದಿರಲ್ರಿ ಅತ್ಯಾರ?
ಹಾ ಆರಾಮದನಿ. ಹ್ಮ್ ಆರೋಗ್ಯ ಕೇಳಾಕತ್ತಾಳಿಕೆ ಈಗ ನೆನಪಾಗೈತೆ ಅತ್ತಿ ಆರೋಗ್ಯ. ಒಂದ್ ದಿನಾರ ಚಂದಗೆ ರೊಟ್ಟಿ ಮಾಡಿಕೊಟ್ಟಿದ್ದು ಹಿಡಿರಿ ಅತ್ತಿಯಾರ ಅಂತೇಳಿ ಬಿಸಿ ರೊಟ್ಟಿ ಹ್ಮ್ ಹ್ಮ್ ಎಂದು ನೋಡ್ಲೇ ಇಲ್ಲ ನಾನು. ಆರೋಗ್ಯ ಕೇಳಾಕತ್ತಾಳ. ಹಾ ಅದನಾಳ ಆರಾಮದನಿ. ನೀ ಹೆಂಗದಿ ಹೆಂಗದಿ ಅಂತ ಕೇಳುದೇನು, ನೋಡಿರೋ ಗೊತ್ತಾಕತಿ. ಆರಾಮದಿ, ನಿನಗೇನಾಗೈತಿ? ತಿಂದು ತಿಂದ ನೀ ಮರಿಯಾಗಿ.
ಹಳಾದ್ ಮುದುಕಿ ಎಲ್ಲಾರ ಮುಂದೆ ಮರ್ಯಾದೆ ತೆಗಿಯಕ್ ಚಲೋ ಮಾಡ್ತ ನೋಡು. ಇನ್ನ ಬಂದ್ ಎರಡು ಮಿನಿಟ್ ಆಗಿಲ್ಲ, ಈಗ ಚಲೋ ಹತ್ತು ಹಚ್ಕೊಂತ. ಇನ್ನ ಎಷ್ಟ್ ದಿನ ಇರ್ತತೆ, ಯಾವಾಗ ಹೊಕ್ಕತೆ ಯಾರಿಗ್ ಗೊತ್ತು. ಮುಗಿತ ನನ್ನ ಕತಿ, ಮುಗ್ದ ಬಿಡ್ತು. ನನ್ನ ನೆಮ್ಮದಿ ಶಾಂತಿಗೆಲ್ಲ ಬೆಂಕಿ ಹತ್ತಿ ಹೋತು. ಇನ್ನ ಏನೇನೈತೆ ನನ್ನ ಕತಿ.
ಏನ್ಲೇ ಅದು ಗುನುಗುನು ಚಲೋ ಮಾಡಿದಲ್ಲ, ಇನ್ನ ಬಂದ್ ಒಳಗ್ ಹೊಚಲ ದಾಟಿಲ್ಲ ನಾನು. ಚಲೋ ಆತ ನಿಂದ ಗುನು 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 ಗುನುಗುಣೇಶ್ವರಿ.
ಆ ಅತ್ಯಾರ, ಏನಿಲ್ರಿ, ನಾ ಏನ್ ಅಂದಿಲ್ರಿ.
ಎಲೆ ಎಷ್ಟು ವರ್ಷ ಆದ್ಮೇಲೆ ನಮ್ಮವ್ವ ಮನಿಗ್ ಬಂದಾಳು, ಕಾಲಿಗೆ ಬಿದ್ದ ಆಶೀರ್ವಾದ ತಗೋಲಿ ಅವಂದು.
ಆ ಹಾ ಅದ್ನ ಯೋಚನೆ ಮಾಡಾಕತ್ತಿದ್ನಿ ನಾನು, ಕಾಲಿಗೆ ಬೀಳ್ಬೇಕಂತೇಳಿ. ಅಷ್ಟ್ರಾಗ ನೀ ಹೇಳಿದೆಲ್ಲ, ಹಾ ಹಾ ಬೀಳ್ತಾನೆ ನೋಡಿ, ಈಗ ಬೀಳ್ತಾನಿ, ಆಶೀರ್ವಾದ ತಗೋತಾನಿ.
ಏ ಬಿಡಯಪ್ಪ ಮಗನ, ಅದೆಲ್ಲ ಇದಕ್ಕೆ ಎಲ್ಲಿ ಗೊತ್ತೈತಿ? ಹಿರಿಯಾರು ಕಿರಿಯಾರು ಅನ್ನೋದೇನು ಗೊತ್ತಿಲ್ಲ, ಅವರಪ್ಪ ಏನು ಕಲಸೇ ಇಲ್ಲಕ್ಕಿಗೆ.
ಈ ಹೊಳದ್ ಮುದುಕಿ ನಮ್ಮ ಅಪ್ಪನ ಎತ್ತರ್ತದ ನಡಕ ಎಲ್ಲದಕ್ಕ ಅವರಪ್ಪ ಕಲಿಸಿಲ್ಲ ಅವರಪ್ಪ ಕಲಿಸಿಲ್ಲ ಅಂತೇಳಿ ಆಕಿನಿಕಿನ. ಕೂಲ್ ಕೂಲ್ ಜಯ ಕೂಲ್. ಅಯ್ಯೋ ಅತ್ಯಾರ ಇಲ್ರಿ, ನನಗೂ ಎಲ್ಲ ಗೊತ್ತೈತ್ರಿ. ಇಲ್ರಿ, ಇನ್ನೇನ್ ನಿಮ್ಮ ಕಾಲಿಗೆ ಬಿದ್ದ ಆಶೀರ್ವಾದ ತಗೋಬೇಕಂದಿರಿ, ಅವ್ರು ಹೇಳಿದ್ರಿ. ಬೀಳ್ತೇನೆ ನೋಡ್ರಿ ಅತ್ಯಾರ. ಅತ್ಯಾರ ಆಶೀರ್ವಾದ ಮಾಡ್ರಿ.
ಯವ್ವ, ಹಳಾದ್ ಮುದುಕಿದ್ರ ಕೈ ಸೇರ್ಲಿದ್ರೆ ಹೆಣ ಹೊರ್ಲಿ. ಯವ್ವ ಯವ್ವ, ಏನು ಹೊಡಿತಾ ಯವ್ವ, ಅಯ್ಯಯ್ಯ ನನ್ನ ದುಬ್ಬ.
ಏನಂದಿಲೇ?
ಆ ಏನಿಲ್ರಿ ಅತ್ಯಾರ, ಆಶೀರ್ವಾದ ಚಂದ ಮಾಡಿದ್ರಿ ಅತ್ಯಾರ. ಅವ್ವ ದುಬ್ಬ, ಇದ್ರ ಹೆಣ ಬರ್ಲಿ, ಇದ್ರ ಕೈ ಸೇರ್ಲಿ, ಹಾಳಾಗಿ ಹೋಗ್ಲಿ. ಎಂತ ಮುದುಕೈತೆ ಇದು, ಆಶೀರ್ವಾದ ಮಾಡಂದ್ರ ರಪ್ಪ ಅಂತ ಹೊಡಿತ ನೋಡ ಯವ್ವ ಬೆನ್ನಿಗೆ. ಯವ್ವ ಯವ್ವ, ನನ್ನ ಬೆನ್ನ ಚುರು ಚುರು ಅನ್ನಾಕತ್ತಿ. ಇದಕ್ಕೆ ರಾವ್ ಬಡದ ರಪ್ಪ ಅಂತ ಕೆಡುಲಿ ಇದನ್ನ.
ಯಾಕ್ಲೆ ಏನಾತ? ಏನಾರ ಅಂದೇನ? ಹಂಗ್ಯಾಕ್ ಮಾಡಿದಿ ಮಕ್ಕ?
ಆ ಏನಿಲ್ರಿ ಅತ್ಯಾರ, ಏನೂ ಆಗಿಲ್ರಿ, ಏನೇನೂ ಆಗಿಲ್ಲ. ಈಗೇನಾಗೈತ್ರಿ ಅತ್ಯಾರ? ಇನ್ನ ಇನ್ನು ಮುಂದೆ ಆಗುದೈತ್ರಿ. ಏನೇನಕತೆ ಏನೋ.
ಏನಂತೀಯ ಏನ, ನಿನ್ನ ಮಾತು ನಿನಗ ತಿಳಿಬೇಕು, ನನಗಂತೂ ತಿಳಿಲಿಲ್ಲ. ತಾರಾತಿ ಗಿಡಿ ಬಾರಾ ಬಂಗಡಿ ಅಂತ ಆಟದಕ್ಕೆ ನೀನು. ಗಿರ್ಜಕ್ಕ ಅಂದ್ರು ಜಯಕ್ಕನ ಅತ್ತಿ ಮಸ್ತ್ ಅದಾಳಲ್ಲ, ಬಾರಿ ಅದಾಳ ನೋಡು, ಎಷ್ಟು ಚಂದ ಆಶೀರ್ವಾದ ಮಾಡೋಳು ನೋಡು ಜಯಕ್ಕಗ.
ಹೂನ ಸುನಂದ, ಭಾರಿ ಐತ್ ನೋಡಿದ್ ಮುದುಕಿ, ಖಡಕ್ ಮುದುಕಿ. ನಾನು ಇವ್ರಾತಿ ಬರಾಕತ್ತಾಳ ಅಂದ್ಗುಟ್ಲೆ ಏನ ಭಾಳ ವಯಸ್ಸಾದ ಮುದುಕಿ ನಡ್ಕೋಂತ ನಡ್ಕೋಂತ ಬರ್ತೈತೆ ಹಂಗಾರ ಅಂತ ಅನ್ಕೊಂಡ್ರ ಭಾರಿ ಐತ್ ಬಿಡ, ಖಡಕ್ ಮುದುಕಿದು. ಜಯಕ್ಕ ಸೇರ್ ಅಂದ್ರ ಅವ್ರ ಅತ್ತಿ ಸವಾ ಸೇರ್ ಅಂತಾಳ ನೋಡು. ಮಸ್ತ್ ಐತ್ ಬಿಡು ಇಬ್ರದು ಅತ್ತಿ ಸೊಸಿ ಈಡು ಜೋಡು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.